ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಕಾರ್ತಿಕ್ ಮಾತನಾಡುತ್ತಿರೋದು. ಇವತ್ತು ಎಲ್ಲಿದ್ದೀವಪ್ಪ ಅಂದರೆ ಶ್ರೀ ಮಹರ್ಷಿ ವಾಲ್ಮೀಕಿಯ ನಮ್ಮ ಸಿಂಧನೂರಿನ ಶ್ರೀ ಅಂಬಾದೇವಿ ದೇವಸ್ಥಾನದ ಹತ್ರ ಇದ್ದೀವಿ. ಕಾರಣ ಇಷ್ಟೇ, ನಿಮಗೆಲ್ಲರೂ ತಿಳಿದಿರುವಂತೆ ನವರಾತ್ರಿಯ 9 ದಿವಸ ವಿಶೇಷವಾದಂತಹ ದಿನಗಳಾಗಿರೋದ್ರಿಂದ ಅಮ್ಮನವರಿಗೆ ಪ್ರತಿ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 1 ಗಂಟೆಲಿಂದ ವಿಶೇಷವಾದ ಪೂಜೆ ಇರುತ್ತದೆ. ಸಹಸ್ರಾರು ಭಕ್ತಾದಿಗಳು ಬಂದು ಇಲ್ಲಿ ಅಮ್ಮನವರ ಆಶೀರ್ವಾದವನ್ನು ಪಡೆಯುತ್ತಿರುತ್ತಾರೆ. ನೀವು ಕೂಡ ಆಶೀರ್ವಾದವನ್ನು ಪಡೆಯಬೇಕಂದರೆ ನಮ್ಮ ಸಿಂಧನೂರಿನಲ್ಲಿರುವಂತಹ ಯಾವುದು ಜನತಾ ಬಜಾರ್ ರೋಡಿಗೆ ಹೋಗುವಂತಹ ದಾರಿಯಲ್ಲಿ ಶ್ರೀ ಅಂಬಾದೇವಿಯ ದೇವಸ್ಥಾನ ಇರುತ್ತದೆ. ಇಲ್ಲಿ ನೀವು ನೋಡ್ತಿರುವಂತೆ ಕಾರ್ ಡ್ರೈವರ್ಸ್ಗಳು ಸಂಘದ ವತಿಯಿಂದ ಇಲ್ಲಿ ಎಲ್ಲ ಅವರೇ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅಮ್ಮನವರ ಆಶೀರ್ವಾದ ದಿಂದ 11ನೇ ವರ್ಷದ ನವರಾತ್ರಿ ಉತ್ಸವವನ್ನು ಇಲ್ಲಿ ಆಚರಿಸುತ್ತಿರುತ್ತಾರೆ. ಎಲ್ಲರಿಗೂ ಅಂಬಾದೇವಿಯ ಆಶೀರ್ವಾದ ಸದಾ ಇರಲಿ ಹಾಗೂ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಕೇಳಿಕೊಳ್ಳುತ್ತಾ, ಹೀಗೆ ಮುಂದೆ ನಿಮಗೆ ಅಂಬಾದೇವಿಯ ದರ್ಶನವನ್ನು ಕೂಡ ಯೂಟ್ಯೂಬ್ನಲ್ಲೇ ಮಾಡುತ್ತೇನೆ. ನಮಸ್ಕಾರಗಳು. ಶ್ರೀ ಅಂಬಾದೇವಿಗೆ ಹೂವನ್ನು ನಾನು ಅರ್ಪಿಸಲು ಹೋಗ್ತಾ ಇದ್ದೀನಿ, ಶಾವಂತಿಗೆ ಹೂವನ್ನು. ಎಲ್ಲರ ಮೇಲೆ ಆ ದೇವರ ಆಶೀರ್ವಾದ ಇರಲಿ.
ಲೌಕಿಕ ರೂಪದ ಪ್ರಧಾನ ಗೌರಿ, ಸೃಷ್ಟಿ ಸ್ಥಿತಿಲಯ ಕಾಯುವ ಗೌರಿ, ನವರಾತ್ರಿ ಪೂಜೆ ಪಡೆಯುವ ಗೌರಿ, ವೃಷಭ ವಾಹನೆ ನಮೋ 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 ನಮೋ. ಏಕಾಂತ ಚಿತ್ತನಾದ ರೂಪಿಣಿ, ಸಿಂಹವಾಹಿನಿ ಶಾಂತಿ ಸ್ವರೂಪಿಣಿ, ಕನಕವರ್ಣ ಶೋಭಿತೆ ದೇವಿ ಚಂದ್ರಘಟಾದೇವಿ ಮೋಕ್ಷ ಸಿದ್ಧಿಗಳ ನೀಡುವ ದುರ್ಗೆ, ಕಮಲದ ಮೇಲೆ ಕುಳಿತಿಹ ದುರ್ಗೆ, ಸುದರ್ಶನ ಚಕ್ರ ಪಿಡಿದಿಹ ದುರ್ಗೆ, ಶ್ರೀ ದುರ್ಗಾದೇವಿ ನಮೋ ನಮೋ. ಮೋಕ್ಷ ಸಿದ್ಧಿಗಳ ನೀಡುವ ದುರ್ಗೆ, ಕಮಲದ ಮೇಲೆ ಕುಳಿತಿಹ ದುರ್ಗೆ, ಸುದರ್ಶನ ಚಕ್ರ ಪಿಡಿದಿಹ ದುರ್ಗೆ, ಶ್ರೀ ದುರ್ಗಾದೇವಿ ನಮೋ ನಮೋ.
ಪರಮಾನಂದಮಯಿ ದೇವಿ ಪರಬ್ರಹ್ಮ ಪರಮಾತ್ಮ ಪರಮಶಕ್ತಿ ಪರಮಭಕ್ತಿ ಸಿದ್ಧಿ.
सुरवरवर्षिणि दुर्धरदर्शिनि दुर्मुखवर्षिणि हर्षदते।